ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಲೇಟಾಗಿ ಮನೆಗೆ ಬರ್ತಾನೆ. ಆಗ ಮೀನಾ ಕಾಲ್ ಮಾಡಿ ಕೇಳ್ತಾಳೆ, ರೀ ಯಾಕೆ ಮನೆಗೆ ಬಂದಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮೀನಾ ನಾನು ಹೊರಗಡೆನೇ ನಿಂತ್ಕೊಂಡಿದ್ದೀನಿ, ಬಾ ಒಂದು ಸ್ವಲ್ಪ ಹೊರಗಡೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಮನೆವರೆಗೂ ಬಂದವರಿಗೆ ಒಳಗಡೆ ಬರೋದಕ್ಕಾಗೋದಿಲ್ವಾ, ಯಾಕ್ರಿ ಒಳಗಡೆ ಬನ್ನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀನೇ ಬಂದು ನೋಡು, ನಿನಗೇನೋ ಒಂದು ಗಿಫ್ಟ್ ತಂದಿದ್ದೀನಿ ಅಂತ ಹೇಳಿದಾಗ ಮೀನಾ ಹೊರಗಡೆ ಹೋಗಿ ನೋಡ್ತಾಳೆ. ಸೂರ್ಯ ಗಾಡಿ ಹತ್ರ ನಿಂತ್ಕೊಂಡಿರ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ನಿಮಗೆ ಮನೆ ಒಳಗೆ ಸೀದಾ ಬರೋದಕ್ಕಾಗೋದಿಲ್ವಾ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮೀನಾ ನಿನಗೆ ನಾನು ಏನೋ ಒಂದು ಸರ್ಪ್ರೈಸ್ ಗಿಫ್ಟ್ ತಂದಿದ್ದೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೀವು ಯಾವತ್ತೂ ಲೇಟಾಗಿ ಬಂದಾಗಲೆಲ್ಲ ನನಗೆ ಮಲ್ಲಿಗೆ ಹೂವನೋ ಅಥವಾ ಹಲ್ವನೋ ತಂದು ನನ್ನನ್ನು ಸಮಾಧಾನ ಮಾಡಿರೋದನ್ನು ನಾನು ನೋಡಿದ್ದೀನಿ, ಇವಾಗ ಬನ್ನಿ ಒಳಗೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದೆಲ್ಲ ಅಲ್ಲ ಮೀನಾ, ಬೇರೆ ಏನೋ ತಂದಿದ್ದೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದರೆ ಸೀರೆ ತಂದಿದ್ದೀರಾ ಅಥವಾ ಚಿನ್ನ ಏನಾದರೂ ತಂದಿದ್ದೀರಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅದೆಲ್ಲ ಸೀನೇ ಇಲ್ಲಮ್ಮ, ನಾವು ಅದೆಲ್ಲ ತರೋದೇ ಇಲ್ಲ, ಬಾ ಬೇರೆ ಏನೋ ತಂದಿದ್ದೀನಿ ಅಂತ ಡಿಕ್ಕಿನ ಓಪನ್ ಮಾಡಿ ತೋರಿಸ್ತಾನೆ. ಆಗ ಮೀನನಿಗೆ ನೋಡಿ ಶಾಕ್ ಆಗತ್ತೆ. ಸೂರ್ಯ ರೂಮ್ ಕಟ್ಟೋದಕ್ಕೆ ಅಂತ ಸ್ವಲ್ಪ ಇಟ್ಕಿನ ತಂದಿರ್ತಾನೆ. ಅದನ್ನ ನೋಡಿ ಮೀನಾ ನಗಾಡ್ತಾಳೆ, ಏನ್ರಿ ಇದು ಇಷ್ಟೊಂದು ಇಟ್ಕಿನ, ಇಷ್ಟೇ ಇಷ್ಟು ಇಟ್ಕಿನ ತಂದಿದ್ದೀರಲ್ಲ, ಇದು ರೂಮ್ ಕಟ್ಟೋದಕ್ಕೆ ಸಾಕಾಗತ್ತಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾವುದೇ ಮಾಡೋದಿದ್ರೂ ಸ್ವಲ್ಪ ಸ್ವಲ್ಪನೇ ತಗೊಂಡು ಮಾಡಬೇಕು, ಇದೇ ನಮ್ಮ ಮೊದಲನೇ ಕನಸು, ಇದನ್ನೇ ನಾವು ಆರಂಭ ಅಂತ ಅಂದ್ಕೊಂಡ ಕೊಳ್ಳೋಣ, ಈ ಇಟ್ಟಿಗೆನ ನಾವು ಮೊದಲನೇ ಕಟ್ಟಿ ನಮ್ಮ ಕನಸನ್ನ ನನಸು ಮಾಡ್ಕೊಳ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಅದೆಲ್ಲ ಸರಿ, ಈ ಇಟ್ಟಿಗೆನ ಎಲ್ಲಿಂದ ತಂದ್ರಿ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇವತ್ತು ನನಗೆ ಬಾಡಿಗೆಗೆ ಅಂತ ಒಬ್ಬರು ಕಸ್ಟಮರ್ ಸಿಕ್ಕಿದ್ರು, ಅವರು ಮನೆಯೆಲ್ಲ ಕಟ್ತಾರಲ್ಲ ಅದರದ್ದು ಓನರು, ನಾನು ಅವ್ರ ಹತ್ರ ಬಾಡಿಗೆ ಬದಲಾಗಿ ಅವ್ರ ಹತ್ರ ಇಟ್ಟಿಗೆನ ತಗೊಂಡಿದ್ದೆ. ಅವರು ಹೇಳಿದರು ಈ ಇನ್ನೂ ಸುಮಾರು ಅವ್ರಿಗೆ ಬಾಡಿಗೆ ಎಲ್ಲ ಇದಾವಂತೆ, ಅವ್ರ ಹತ್ರ ನಾನು ದುಡ್ಡು ತಗೊಳ್ಳೋದ್ರ ಬದಲು ಹೀಗೆ ಸ್ವಲ್ಪ ಸ್ವಲ್ಪ ಮನೆ ಕಟ್ಟೋ ಐಟಮ್ನ ತಗೊಂಡು ನಾವೊಂದು ದೊಡ್ಡ ರೂಮನ್ನು ಕಟ್ಟಿಬಿಡೋಣ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನನಿಗೆ ಸೂರ್ಯ ಹೇಳ್ತಾ ಇರೋದು ಸರಿ ಅನಿಸುತ್ತೆ. ರೀ ನೀವು ಐಡಿಯಾ ಮಾಡಿರೋದು ತುಂಬಾ ಚೆನ್ನಾಗಿದೆ, ಇದೇ ಥರ ನಾವು ಸ್ವಲ್ಪ ಸ್ವಲ್ಪನೇ ಒಟ್ಟಾಗ್ತಾ ಬಂದರೆ ನಾವು ಒಂದೇ ಸಲ ಖರ್ಚು ಮಾಡೋದು ಕಮ್ಮಿ ಆಗತ್ತೆ. ಮತ್ತೆ ಮೀನಾ ಹೇಳ್ತಾಳೆ, ರೀ ನನಗೆ ಒಬ್ಬರು ಅಂಗಡಿಯವರು ಪರಿಚಯ ಇದೆ, ಅದು ಸಿಮೆಂಟ್ ಅಂಗಡಿ, ನಾನು ದಿನ ಅಲ್ಲಿಗೆ ಹೂ ಹಾಕ್ತೀನಿ, ಇನ್ನು ಮುಂದೆ ನಾನು ಅವ್ರ ಹತ್ರ ಹೂ ಹಾಕೋ ಬದಲು ದುಡ್ಡು ತಗೊಳ್ಳೋದಿಲ್ಲ, ಸಿಮೆಂಟನ್ನೇ ತಗೊಳ್ತೀನಿ ಅಂತ ಮೀನಾ ಹೇಳ್ತಾಳೆ. ಒಳ್ಳೆ ಐಡಿಯಾ ತಾನೇ ಅಂತ ಮೀನಾ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗಾದರೆ ಸಿಮೆಂಟ್ ಐಡಿಯಾನೂ ಮುಗೀತು, ಇನ್ನು ಸ್ಟೀಲ್ ಅಂಗಡಿಯವರು ಒಬ್ಬರು ಬಾಕಿ ಇರೋದು, ಅದನ್ನು ಹೇಗಾದರೂ ಮಾಡಿ ನಾವು ಮುಗಿಸಿದ್ರೆ ನಮ್ಮ ರೂಮ್ ಕಟ್ಟೋ ಕನಸು ನನಸಾಗತ್ತೆ ಅಂತ ಸೂರ್ಯ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಮೀನಾ ನಾವಿನ್ನೂ ನಮ್ಮ ಕನಸನ್ನು ದಾಟ್ತಾ ಇದ್ದೀವಿ, ಇನ್ನೇ ನಮ್ಮ ಕನಸು ಪ್ರಾರಂಭವಾಗುತ್ತೆ, ಇವಾಗಲೇ ನಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಇಟ್ಟಿಗೆ ತಂದಿದ್ದೀವಿ, ಬಾಬಾ ಇದನ್ನು ಒಳಗಡೆ ತಗೊಂಡೋಗಿ ಇಡೋಣ ಅಂತ ಇಬ್ಬರು ಇಟ್ಟಿಗೆನ ತಗೊಂಡು ಒಳಗಡೆ ಹೋಗ್ತಾರೆ. ಆಗ ಅದನ್ನು ನೋಡಿ ಶಾಂತಿ ರಂಗನಾಥ್ನ ಕರೆದು, ರೀ ಏನ್ರಿ ಇದು, ಇವರು ರೂಮ್ ಕಟ್ಟೋದಕ್ಕೆ ಇಟ್ಟಿಗೆ ಎಲ್ಲ ತರ್ತಿದ್ದಾರಲ್ಲ, ಏನಿದು ಅಂತ ಶಾಂತಿ ಕೇಳ್ತಾಳೆ.
ಆಗ ಮೀನಾ ಹೇಳ್ತಾಳೆ, ಅತ್ತೆ ಇದು ರೂಮ್ ಕಟ್ಟೋದಕ್ಕೋಸ್ಕರ ನಮ್ಮ ಹತ್ರ ಒಂದೇ ಸಲ ತಗೊಂಡು ಬರೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಂದು ಕೂಡಿಡ್ತಿದ್ದೀವಿ ಅಂತ ಮೀನಾ ಹೇಳ್ತಾಳೆ. ಆಗ ಮೀನನ ಮಾತು ಕೇಳಿ ಶಾಂತಿ ನಗಾಡ್ತಾಳೆ. ಓಹೋ, ಈ ಹೋಮಕ್ಕೆಲ್ಲ ಇಟ್ಟಿಗೆನ ತಗೊಂಡು ಬರ್ತಾರಲ್ಲ ಆ ಥರ ತಗೊಂಡು ಬಂದಿದ್ದೀರಾ, ನೀವು ತಂದಿರೋ ಇಟ್ಟಿಗೆ ಹೋಮ ಕುಂಡ ಮಾಡ್ತಾರಲ್ಲ ಅದನ್ನು ಕಟ್ಟೋದಿಕ್ಕೂ ಆಗೋದಿಲ್ಲ, ಇದರಲ್ಲಿ ರೂಮ್ ಕಟ್ತೀರಾ ಅಂತ ಶಾಂತಿ ನಗಾಡ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ಹೀಗೆಲ್ಲ ಹೇಳಬೇಡಿ, ಒಂದು ಸ್ವಲ್ಪ ಸ್ವಲ್ಪನೇ ಕೂಡಿಟ್ಟು ಯಾ ಕೆಲವರು ದೊಡ್ಡ ಮನೆಯೇ ಕಟ್ತಾರಂತೆ, ಅಂಥದ್ದು ಅಂಥದ್ರಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಟಿಗೆನ ಸೇರಿಸಿ ನಾವು ಒಂದು ರೂಮ್ನ ಕಟ್ತೀವಿ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದು ಹೌದು, ಸ್ವಲ್ಪ ಸ್ವಲ್ಪನೇ ಕಟ್ತಾ ಬಂದು ಅಷ್ಟರಲ್ಲಿ ನಿಮ್ಮ ಅರವತ್ತು ವರ್ಷ ದಾಟಿರತ್ತೆ, ಆವಾಗ ಅರವತ್ತು ವರ್ಷದ ಷಷ್ಠಿ ಪೂರ್ತಿನೂ ಮಾಡ್ಬೋದು ಅಂತ ಶಾಂತಿ ಹೇಳ್ತಾಳೆ. ಶಾಂತಿ ಮಾತು ಕೇಳಿ ಮೀನಾ ನಗಾಡ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏ ಮೀನಾ, ನಿನಗೇನಾದರೂ ತಲೆ ಕೆಟ್ಟು ಹೋಯ್ತಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅಲ್ಲ ಅತ್ತೆ, ನೀವು ಯಾವಾಗಲೂ ಹೇಳ್ತಾ ಇದ್ರಿ ನಾನು ಅರ್ಧದಲ್ಲೇ ಮನೆ ಬಿಟ್ಟು ಓಡಿ ಹೋಗ್ತೀನಿ ಅಂತ, ಆದರೆ ಇವತ್ತು ನಾನು ಅರುವತ್ತು ವರ್ಷದವರೆಗೂ ಅರುವತ್ತು ವರ್ಷ ಷಷ್ಠಿ ಪೂರ್ತಿ ಮಾಡೋವರೆಗೂ ಇರ್ತೀನಿ ಅಂತ ನೀವೇ ಹೇಳ್ತಿದ್ದೀರಲ್ಲ, ಅದನ್ನು ಕೇಳಿ ತುಂಬಾ ಖುಷಿಯಾಯಿತು ಅಂತ ಹೇಳಿದಾಗ ಶಾಂತಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಯ್ಯೋ ನಾನು ಇವ್ರ ಬಗ್ಗೆ ಎಷ್ಟೇ ವ್ಯಂಗ್ಯವಾಗಿ ಮಾತಾಡಿದ್ರು ಇವ್ರು ಅದನ್ನು ತಪ್ಪಾಗಿ ತಿಳ್ಕೊಳ್ಳದೆ ಅವರು ಒಳ್ಳೆ ಉಪಯೋ ಒಳ್ಳೆತನಕ್ಕೆ ಉಪಯೋಗಿಸ್ಕೊಳ್ತಿದ್ದಾರಲ್ಲ ಅಂತ ಶಾಂತಿ ಒಳೊಳಗೆ ಸಿಟ್ಟು ಮಾಡ್ಕೊಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನು ಸಕ್ಕರೆ ಏನು ಯೋಚನೆ ಮಾಡ್ತಿದ್ಯಾ, ನೀನು ಏನೇ ಮಾಡಿದ್ರು ನಾವು ಅದನ್ನು ತಪ್ಪಾಗಿ ತಿಳ್ಕೊಳ್ಳದೆ ಒಳ್ಳೆಯದನ್ನೇ ಯೋಚನೆ ಮಾಡ್ತಿದ್ದೀವಿ ಅಂತ ಯೋಚನೆ ಮಾಡ್ತಿದ್ಯಾ, ಯಾವತ್ತೂ ಎಲ್ಲವನ್ನೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಆವಾಗಲೇ ನಮ್ಮ ಗುರಿ ಮುಟ್ಟೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಸೂರ್ಯ ಹೇಳಿ, ಬಾ ಮೀನಾ ನಾವು ಇಟ್ಟಿಗೆ ತಗೊಂಡು ಹೋಗಿ ಇಡೋಣ ಅಂತ ಇಟ್ಟಿಗೆ ತಗೊಂಡು ಹೋಗಿ ಇಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮತ್ತೆ ಮುಂದೆ ನಾಳೆ ಏನಾಗುತ್ತೆ ಅಂತ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.